ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಮಾಗಡಿ ಕೆಂಪೇಗೌಡರ ಕೋಟೆಯಲ್ಲಿ ಮಾಗಡಿ ಶ್ರೀ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ದಿನಾಂಕ 29/9/2025ರಂದು ಸೋಮವಾರ ಬೆಳಿಗ್ಗೆ 10:33ಕ್ಕೆ ಇಲ್ಲಿ ಪ್ರಾರಂಭವಾಗ್ತದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಜಯಂತ್ಯೋತ್ಸವದಿಂದ ಹೆಚ್ಚಿನ ಹೆಸರನ್ನು ಮಾಡೋದು ಮಾಗಡಿ ಹಬ್ಬ, ನಾಡಿಗೆಲ್ಲ ಹಬ್ಬ. ಹಾಗಾಗಿ ಆ ಹೆಸರಿನಲ್ಲಿ 22 ವರ್ಷಗಳ ನಿರಂತರವಾಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ. ಜನರ ಸಹಕಾರದಿಂದ ನಿರಂತರವಾಗಿ ಸಾಗ್ತದೆ. ಅವತ್ತು ಆ ದಿನದ ಕಾರ್ಯಕ್ರಮಕ್ಕೆ ಅನೇಕ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಗಣ್ಯರು ಮತ್ತು ಚಲನಚಿತ್ರ ನಟ ನಟಿಯರು, ಸಂಘ ಸಂಸ್ಥೆಗಳು, ಹಿರಿಯರು, ರೈತರು, ಚಿಂತಕರು, ಇಲ್ಲಿ ನನ್ನ ನಾಡಿನ ಸಮಸ್ತ ಜನತೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ 10:33ಕ್ಕೆ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಕೋಟೆಗೆ ಒಳಗಡೆ ಬಂದು ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ತದೆ. ಅದರ ಜೊತೆಯಲ್ಲಿ ಅನ್ನದಾಸೋಹ ನಡೀತದೆ. ಹೆಚ್ಚಿನ ಈ ಸಾರಿ ಆದ್ಯತೆ ಮಕ್ಕಳಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಯಾತಕ್ಕೆ ಅಂದರೆ ಮಾಗಡಿ ಕೆಂಪೇಗೌಡರು ಆ ಕಾಲದಲ್ಲಿ, ಅಂದರೆ ಅವತ್ತು ವಿದ್ಯಾಭ್ಯಾಸ ಇಲ್ಲದಂಥ ಕಾಲದಲ್ಲಿ 64 ಗುರುಕುಲಗಳನ್ನು ಕಟ್ಟಿ ಇಲ್ಲಿ ಒಂದು ವಿದ್ಯೆಗೆ, ರೈತರಿಗೆ ಆದ್ಯತೆಯನ್ನು ಕೊಟ್ಟಂತ ಪುಣ್ಯಾತ್ಮನ ಅವತ್ತಿನ ಸಂಕಲ್ಪ, ಅವತ್ತು ನೆರವೇರಿಸಿದ ಕಾರ್ಯಕ್ರಮಗಳು ಇವತ್ತು ನಮ್ಮ ಮುಂದೆ ಜೀವಂತವಾಗಿದೆ. ಅದಕ್ಕೋಸ್ಕರ ಈ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂತ ನಮ್ಮ ತಾಲೂಕಿನ ಸರ್ಕಾರದ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ, ಅಂದರೆ 7, 8, 9 ಆ ಒಂದು 3 ತರಗತಿಯ ಎಲ್ಲ ಮಕ್ಕಳಿಗೂ ಒಂದು ಬ್ಯಾಗು, ನೋಟ್ಬುಕ್ಕು, ಒಂದು ಬರೆಯುವಂಥ ಪ್ಯಾಡು, ಒಂದು ಪೆನ್ಸಿಲ್ ಬಾಕ್ಸು, ಇಷ್ಟನ್ನು ಒಂದು ಕಿಟ್ಟನ್ನು ಮಾಡಿ 5,000 ಜನಕ್ಕೆ, 5,000 ಜನದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಒಂದು ಆ ಮಾಗಡಿ ಹಬ್ಬ ಅರ್ಥಪೂರ್ಣವಾಗಿ ಹಾಕಬೇಕು ಅಂತೇಳಿ. ಹಬ್ಬ ಅಂದ್ರೆ ಗೊತ್ತಲ್ಲ, ಎಲ್ಲರೂ ಇಲ್ಲಿ ಖುಷಿಯಿಂದ ಬರ್ತಾರೆ, ಒಂದು ಮನರಂಜನೆ ನೋಡಬೇಕು ಅಂತ ಬರ್ತಾರೆ. ಆಮೇಲೆ ಹಬ್ಬ ಅಂದ್ರೆ ಊಟದ ವ್ಯವಸ್ಥೆಯನ್ನ ಮಾಡಬೇಕಾಗ್ತದೆ. ಅವೆಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಒಂದು ಮಾಗಡಿ ಹಬ್ಬ ಅಂತ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಅದು ನಿರಂತರವಾಗಿ ನಡೀಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇವತ್ತು ಮಾಗಡಿಯ ಕೋಟೆಯಲ್ಲಿ ಕಂಬವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ಬಂದಂಥವರಿಗೆ ಯಶಸ್ವಿಯಾದ ಕಾರ್ಯಕ್ರಮ ಆಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕು, ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಕೆಂಪೇಗೌಡರಲ್ಲಿ ಯಾವತ್ತು ಅನ್ನದಾನ ಮಾಡುವಂಥ ಶಕ್ತಿನ ಭಗವಂತ ಕೊಡ್ಲಿ ಅಂತ ಹೇಳಿ ಪೂಜೆಯನ್ನು.